ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to Srusti's Kitchen. ಇವತ್ತಿನ ನಮ್ಮ ಕಿಚನ್ನಲ್ಲಿ ಕ್ಯಾಲ್ಶಿಯಂ ಕೊರತೆಗೆ ಸೂಪರಾಗಿರೋವಂಥ ಒಂದು ಹೋಮ್ ರೆಮಿಡಿಯನ್ನು ತೋರಿಸ್ಕೊಡ್ತಾ ಇದ್ದೀನಿ. ಈ ರೀತಿಯಾಗಿ ಹಾಲಿಗೆ 1 ಸ್ಪೂನ್ ಪುಡಿ ಹಾಕಿ ಕುಡಿಯೋದ್ರಿಂದ ಯಾರಿಗೆಲ್ಲ ಕ್ಯಾಲ್ಶಿಯಂ ಕೊರತೆ ಇದೆಯೋ ಅವ್ರಿಗೆಲ್ಲ ಹೇರಳವಾಗಿ ಕ್ಯಾಲ್ಶಿಯಂ ಅನ್ನೋದು ಸಿಗುತ್ತೆ. ಹಾಗೆಯೇ ನಿದ್ರೆ ಸರಿಯಾಗಿ ಬರ್ದೇ ಇರೋರಿಗೆ ನೈಟ್ ಮಲ್ಗೋವಾಗ ಈ ರೀತಿಯಾಗಿ ಹಾಲಿಗೆ 1 ಸ್ಪೂನ್ ಹಾಕ್ಕೊಂಡು ಬಿಸಿ ಬಿಸಿಯಾಗಿ ಕುಡಿಯೋದ್ರಿಂದ ನಿದ್ದೆ ಸಹ ಚೆನ್ನಾಗಿ ಬರುತ್ತೆ. ಯಾರಿಗೆಲ್ಲ ಇರೆಗ್ಯುಲರ್ ಪೀರಿಯಡ್ಸ್ ಇದೆ ಹೆಣ್ಣು ಮಕ್ಕಳಿಗೆ ಅಂಥವ್ರಿಗೆಲ್ಲನೂ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಹಾಗಾದರೆ ಈ ಕ್ಯಾಲ್ಶಿಯಂ ರಿಚ್ ಅಂದರೆ ಈ ಕ್ಯಾಲ್ಶಿಯಂ ರಿಚ್ ಇರೋವಂಥ ಹೋಮ್ ರೆಮಿಡಿನ ನಾವು ಮನೆಯಲ್ಲಿ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ಎಲ್ಲ ಮನೆಯಲ್ಲಿರೋ ವಸ್ತುಗಳೇ, ಎಲ್ಲ ಅಡುಗೆ ಮನೆಯಲ್ಲಿ ಸಿಗೋ ವಸ್ತುನೇ, ಇದಕ್ಕೆ ಅಂತ ಎಕ್ಸ್ಟ್ರಾ ಖರ್ಚು ಸಹ ಮಾಡಬೇಕಾಗಿಲ್ಲ. ಹಾಗಾದರೆ ವಿಡಿಯೋಗೆ ಹೋಗೋಣ ಬನ್ನಿ. ಫ್ರೆಂಡ್ಸ್, ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ಬಿಳಿ ಎಳ್ಳು. ಬಿಳಿ ಎಳ್ಳು ಅನ್ನೋದು ನಮ್ಮ ಆರೋಗ್ಯಕ್ಕೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಇದು ಯಾರಿಗೆಲ್ಲ ಕ್ಯಾಲ್ಶಿಯಂ ಕೊರತೆ ಇದೆ ಅವ್ರಿಗೆಲ್ಲ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಹಾಗೆಯೇ ಇರೆಗ್ಯುಲರ್ ಪೀರಿಯಡ್ಸ್ ಇರೋರ್ಗೂ ಸಹ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ನಾನೀಗ ಈ ರೆಮಿಡಿನ ಮಾಡ್ಕೊಳ್ಳಿಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳನ್ನು ತೆಗೆದುಕೊಂಡಿದ್ದೀನಿ. ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇದೊಂದು 2 ಟೇಬಲ್ ಸ್ಪೂನಷ್ಟು ಇದೆ. ಈಗ ಸ್ಟವ್ ಮೇಲೆ ಚಿಕ್ಕದೊಂದು ಬಾಣಲಿ ಇಟ್ಟಿದ್ದೀನಿ. ಇದಕ್ಕೆ ನಾನು ತೆಗೆದುಕೊಂಡಿರುವಂಥ ಎಳ್ಳನ್ನು ಸೇರಿಸ್ಕೊಂಡು ಸ್ಟವ್ ಕಡಿಮೆ ಉರಿಯಲ್ಲಿಟ್ಕೊಂಡು ಇದನ್ನು ಸ್ವಲ್ಪ ಮೊದಲಿಗೆ ಈ ರೀತಿಯಾಗಿ ಹುರ್ಕೊಳ್ಳೋಣ. ಸ್ಟವ್ ಕಡಿಮೆ ಹುರಿಯಲ್ಲೇ ಇಟ್ಕೊಳ್ಳಿ. ಈ ರೀತಿ ಹುರ್ಕೊಳ್ಳೋವಾಗ ನಮಗೆ ಚಿಟಪಟ ಅಂತ ಸೌಂಡ್ ಬರುತ್ತೆ. ಹಾಗೆಯೇ ಎಳ್ಳಿನ ಬಣ್ಣ ಎಲ್ಲ ಚೇಂಜ್ ಆಗುತ್ತೆ, ಸ್ವಲ್ಪ ಕೆಂಪಾಗಲಿಕ್ಕೆ ಶುರುವಾಗುತ್ತೆ. ಈ ಸಮಯದಲ್ಲಿ ನೀವು ಸ್ಟವ್ ಆಫ್ ಮಾಡ್ಕೊಳ್ಳಿ. ಸ್ಟವ್ ಆಫ್ ಮಾಡಿಕೊಂಡು ಇದನ್ನು ಒಂದು ಪ್ಲೇಟ್ಗೆ ಹಾಕಿ ತಣ್ಣಗಾಗಲಿಕ್ಕೆ ಬಿಡೋಣ. ಈ ರೀತಿ ಪ್ಲೇಟ್ಗೆ ಹಾಕಿ ತಣ್ಣಗಾದ ಮೇಲೆ, ಪೂರ್ತಿ ತಣ್ಣಗಾದ ಮೇಲೆ ಇದನ್ನು ಸಣ್ಣದೊಂದು ಮಿಕ್ಸಿ ಜಾರ್ಗೆ ಸೇರಿಸ್ಕೊಂಡು ಇದನ್ನು ಪೌಡ್ರ್ ಮಾಡ್ಕೊಳ್ಳೋಣ. ಒಂದು ವೇಳೆ ನಾವು ಸ್ಟಾಕ್ ಇಟ್ಕೊಳ್ತೀವಿ ಅಂತ ಹೇಳೋರಾದರೆ ಇನ್ನೊಂದು ಸ್ವಲ್ಪ ಎಳ್ಳು ಹೆಚ್ಚಿಗೆನೇ ಹಾಕ್ಕೋಬೋದು. ಈಗ ಈ ರೀತಿ ನಾನು ಮಿಕ್ಸಿ ಜಾರ್ಗೆ ಹಾಕಿ ಇದನ್ನು ಪೌಡ್ರ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಪೌಡ್ರ್ ಮಾಡ್ಕೊಂಡಿರೋದನ್ನು ಈ ಬಟ್ಲಿಗೆ ತೆಗೆದಿಟ್ಟಿದ್ದೀನಿ ನೋಡಿ. ಈ ರೀತಿಯಾಗಿ ಈ ಎಳ್ಳನ್ನೋದು ಎಷ್ಟು ನಮಗೆ ಆರೋಗ್ಯಕ್ಕೆ ಉಪಯುಕ್ತಕರ ಅಂದರೆ ತುಂಬಾ ಒಳ್ಳೆಯದು. ಕ್ಯಾಲ್ಶಿಯಂ ರಿಚ್ ಫುಡ್ ಇದು ಅಂತಲೇ ಹೇಳ್ಬೋದು. ಯಾವುದೇ ಒಂದು ಆಹಾರಗಳಲ್ಲಿ ಇದನ್ನು ಉಪಯೋಗಿಸ್ಕೊಳ್ಳೋದ್ರಿಂದ ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು. ಅಥವಾ ಈ ರೀತಿ ಪೌಡ್ರ್ ಮಾಡಿಕೊಂಡು ಹಾಲಿಗೆ ನೀವು ಸೇರಿಸ್ಕೊಂಡು ಸಹ ಕುಡಿಬೋದು. ಇದನ್ನು ಕುಡಿಯುವಾಗ ಹಾಗೇನೆ ನೋಡಿ, ಬಾದಾಮಿನ ನೆನೆಸಿಟ್ಕೊಳ್ಳಿ. ಈ ರೀತಿಯಾಗಿ ಬೆಳಗ್ಗೆ ನೆನೆಸಿಟ್ಕೊಂಡ್ರೆ ಸಾಯಂಕಾಲ ತಿನ್ನಬೇಕು, ಸಾಯಂಕಾಲ ನೆನೆಸಿದ್ರೆ ಬೆಳಗ್ಗೆ ತಿನ್ನಬೇಕು. ಈ ರೀತಿ ನೆನೆಸಿಟ್ಕೊಂಡು ಅದರ ಸಿಪ್ಪೆಯನ್ನು ತೆಗೆದು ನೀವು ಹಾಲನ್ನು ಕುಡಿಯೋವಾಗ ಈ ಪೌಡ್ರ್ ಹಾಕಿ ಒಂದು ಗ್ಲಾಸ್ ಹಾಲು ಕುಡಿದು ಒಂದು 3ರಿಂದ 4 ನೆನೆಸಿಟ್ಟಿರೋ ಬಾದಾಮಿನ ತಿನ್ನಿ. ಈಗ ನೋಡಿ, ಹಾಲನ್ನು ತೆಗೆದುಕೊಂಡೆ ನಾನು ಒಂದು ಕಪ್ಗೆ ಕಾದಿರೋ ಅಂಥ ಹಾಲು. ಈಗ ಇದಕ್ಕೆ ನಾನು 1.5 ಸ್ಪೂನಷ್ಟು ಈ ಎಳ್ಳಿನ ಪುಡಿಯನ್ನು ಬಳಸ್ಕೊಳ್ತಾ ಇದ್ದೀನಿ ನಾನು. ಹಾಲಲ್ಲಿ ಸಹ ಕ್ಯಾಲ್ಶಿಯಂ ಅನ್ನೋದು ಹೇರಳವಾಗಿ ದೊರೆಯುತ್ತದೆ. ಹಾಗೆಯೇ ಹಾಲಿಗೆ ನಾವು ಈ ಪುಡಿಯನ್ನು ಹಾಕಿ ಕುಡಿಯೋದ್ರಿಂದ ಕ್ಯಾಲ್ಶಿಯಂ ರಿಚ್ ಫುಡ್ ಇದು ಅಂತಲೇ ಹೇಳ್ಬೋದು.
ಈಗ ನಾವು ಹಾಗೆ ಕುಡಿಯಲ್ಲ, ನಮಗೆ ಸ್ವಲ್ಪ ಸಿಹಿ ಬೇಕು ಅನ್ನೋರು ಒಂದು ಸ್ವಲ್ಪ ಜೇನುತುಪ್ಪನ ಹಾಕ್ಕೋಬೋದು. ಡಯಾಬಿಟಿಸ್ ಪೇಷಂಟ್ಸ್ ಆದರೆ ನೀವೇನೂ ಹಾಕ್ಕೊಳ್ಳೋ ಹಾಗಿಲ್ಲ, ಹಾಗೇ ಕುಡಿಬೋದು. ಜೇನುತುಪ್ಪ ಹಾಕೋರು ಸ್ವಲ್ಪ ಉಗುರು ಬೆಚ್ಚಗೆ ಇದ್ದಾಗ ಹಾಲು ಸೇರಿಸ್ಕೊಳ್ಳಿ, ಬಿಸಿ ಹಾಲಿಗೆ ಸೇರಿಸ್ಲಿಕ್ಕೆ ಹೋಗಬೇಡಿ. ಫ್ರೆಂಡ್ಸ್, ಈ ರೆಮಿಡಿ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.